ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಸಾದಿದ ಅಭಿವೃದ್ಧಿಗೆ ಸಂಬಂಧಿಸಾದ ದೇವಸ್ಥಾನ ಜಾಗಡಿಪ್ಪುನ ಇಲ್ಲನು ನೆಲಸಮ ಮನ್ಪೆರೆ ಪುತ್ತೂರು ಶಾಸಕರೈನ ಅಶೋಕ್ ಕುಮಾರ್ ರೈ ಪಂಡಿನ ಪಾತೆರ ವಿವಾದಗ್ ಕಾರಣ ಆತುಂಡು. ದೇವಸ್ಥಾನದ ಸಾದಿದ ಅಭಿವೃದ್ಧಿ ನಿಟ್ಟಿಡು ಶಾಸಕರು ನೀಲನಕ್ಷೆ ಮಲ್ದೆರು. ದೇವಸ್ಥಾನಗ್ ಅಡ್ಡವಾದಿಪ್ಪುನ ಮಹಿಳಾ ಪೊಲೀಸ್ ಠಾಣೆನ್ ಸ್ಥಳಾಂತರ ಮಲ್ದು ಪೋಸ್ಟ್ ಆಫೀಸ್ದ ಜಾಗಡ್ ದೇವಸ್ಥಾನ ಬರ್ಪುನ ಸಾದಿನ ಮನ್ಪೊಡು. ದೇವಸ್ಥಾನದ ಸುಮಾರು 18 ಎಕರೆ ಜಾಗೆ ಉಂಡು. ಐಟ್ 1 ಎಕರೆ ಜಾಗ ದೇವಸ್ಥಾನದ ಚಾಕಿರಿ ಮನ್ಪುನಗ್ಲೆಗ್ ದೇವಸ್ಥಾನ ಕಡೆರ್ದ್ ಇಲ್ಲ್ ಕೊರ್ತೆರು. ಸುಮಾರು 150 ವರ್ಷರ್ದೆ ಮುಲ್ಪ ಸುಮಾರು ಕುಟುಂಬದಗ್ಲು ಜೀವನ ಸಾಗಿಸಾವೊಂದುಲ್ಲ. ಆಂಡ ಶಾಸಕೆ ಅಶೋಕ್ ರೈ ದೇವಸ್ಥಾನ ಅಭಿವೃದ್ಧಿ ಪುದರ್ಡ್ ಬೋಡಾದೆ ದೇವಸ್ಥಾನ ಜಾಗಡಿಪ್ಪುನ ಸುಮಾರು 10 ಜಾಸ್ತಿ ಇಲ್ಲು ಬೊಕ್ಕ ಅಂಗಡಿಲೆನ್ ನೆಲಸಮ ಮನ್ಪೆರೆ ತೀರ್ಮಾನ ಮಲ್ದೆರು. ಇಂಚಾದ್ ಅಲ್ಪ ಇಪ್ಪುನಗ್ಲೆಡ ಒವ್ವೇ ಪಾತೆರ ಮನ್ಪಂದ ಇಲ್ಲು ಬುರ್ತು ಪೋಯರ ಪನ್ನಿನ ಶಾಸಕೆರ್ನ ತೀರ್ಮಾನಗ್ ಅಲ್ಪನೆ ನೆಲೆಯಿತ್ತಿನಕುಲು ವಿರೋಧ ಮಲ್ದೆರು. ಶಾಸಕೆರ್ನ ತೀರ್ಮಾನ ಬದಲಾವಣೆ ಮನ್ಪೊಡು ಪಂಡು ಕುಟುಂಬದಗ್ಲು ಮನವಿ ಮಲ್ದೆರು. ಬೊಕ್ಕ ಸರಿಯಾಯಿನ ಪರಿಹಾರ ತಿಕ್ಕುನ ಮಾತ್ರ ಜಾಗನ ಬುರ್ದು ಕೊರಿಯರ ತೀರ್ಮಾನ ಮಲ್ದೆರು.
ವರ್ಷಕ್ಕೆ ಒಂದು ಕಮಿಟಿಗಳಾಗ್ತದೆ. ಆ ಕಮಿಟಿಗಳು ಬೇರೆ ಬೇರೆ ಕಾಮಗಾರಿಗಳನ್ನು ಮಾಡ್ತಾರೆ. ಅದರಲ್ಲಿ ಮಾಸ್ಟರ್ ಪ್ಲಾನ್ ಇಲ್ಲ. ಈಗ ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಡ್ರೈನೇಜ್ ವ್ಯವಸ್ಥೆ ಎಲ್ಲಿದೆ? ಡ್ರೈನೇಜ್ ವ್ಯವಸ್ಥೆ ಹೋಗ್ಲಿಕ್ಕಿಲ್ಲ. ಮೈನ್ ಡ್ರೈನೇಜ್ ಹೋಗುವಂತ ಕೆಲಸಗಳು ಆಗಬೇಕು. ಅಲ್ಲಿ ಎಲ್ಲಾ ಕಡೆಯಿಂದ ಡ್ರೈನೇಜ್ ಕರೆಕ್ಟ್ ಆಗಿದ್ರೆ ಮಾತ್ರ ಅಲ್ಲಲ್ಲಿ ಬಾತ್ರೂಮ್ಗಳು, ಬೇರೆ ಬೇರೆ ನೀರು ಹೋಗ್ಲಿಕ್ಕೆ ಸರಿಯಾದ ವ್ಯವಸ್ಥೆಗಳು ಇಲ್ಲ. ಅದಕ್ಕೆ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಈ ಹಿಂದೆ ಇದ್ದಂತ ಒಂದು ಈಗ ಇರುವಂತ ಆಡಳಿತ ಸಮಿತಿಯವರು ಒಂದು ಮಾಸ್ಟರ್ ಪ್ಲಾನ್ ಅನ್ನು ಈಗ ನಾವು ಎಲ್ಲರನ್ನೂ ಕನ್ಸಲ್ಟ್ ಮಾಡಿ, ಸರ್ಕಾರದ ಇಂಜಿನಿಯರ್ಗಳು ಸೇರಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಕೆಲವು ಮಾಡಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಸರ್ಕಾರಕ್ಕೆ ಕೂಡ ಅನುಮೋದನೆಗೆ ನಾವು ಕಳಿಸಿಕೊಟ್ಟಿದ್ದೇವೆ. ಅದು ಅಲ್ಲಿ 43, 41, 25, 41 ಬರೆದಿರುವಂತದ್ದು ಮೇನ್ ರೋಡ್ ಅಲ್ಲಿ ಇರುವಂತದ್ದು. ಆ ಮೇನ್ ರೋಡಿನಲ್ಲಿ ನಾವು ಈಗ ನೋಡಿದ್ರೆ, ದೇವಸ್ಥಾನವನ್ನು ನೋಡಿದ್ರೆ ಎಲ್ಲಿಯೂ ದೇವಸ್ಥಾನ ಕಾಣುವುದಿಲ್ಲ ನಿಮಗೆ. ಬರೀ ಇಸ್ತ್ರಿ ಅಂಗಡಿಗಳು, ಏನು ಕೆಲವು ನಾಲ್ಕೈದು ಅಂಗಡಿಗಳು, ಸ್ಟೇಷನ್, ಬಾಕಿದೊಂದು 10, 11, ಏಳೆಂಟು ಮನೆ, ಇದು ಮಾತ್ರ ನಮಗೆ ಕಾಣುದು. ಮಾಲಿಂಗೇಶ್ವರ ದೇವಸ್ಥಾನ ಕಾಣುವುದಿಲ್ಲ. ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಇದಕ್ಕೆ ಮುಂಚೆ ನಮ್ಮ ಕಲ್ಪನೆಗಳನ್ನು ಹೇಳ್ತೀವಿ. ನಮಗೆ ಪುತ್ತೂರು ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿ ಆಗ್ಬೇಕು. ಒಂದು ಕಡೆ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನಂಗಡಿಯಲ್ಲಿ ದೊಡ್ಡ ಕ್ಷೇತ್ರ ಅದು, ಎಲ್ಲೆಲ್ಲಿಂದ ಅಲ್ಲಿಗೆ ಬರ್ತಾರೆ. ಅದು ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು. ಅಲ್ಲಿ ಕೂಡ ನಾವು ಒಂದು 370 ಕೋಟಿಯ ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿದ್ವಿ. ಅಲ್ಲಿ ಡ್ಯಾಮ್ ಅನ್ನು ಕಟ್ಟಿ, ಅಲ್ಲಿ ನೀರನ್ನು ನಿಲ್ಲಿಸಿ, ಅಲ್ಲಿ ಬೋಟಿಂಗ್ ಮಾಡಿ, ಅಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಭಕ್ತಾದಿಗಳನ್ನು ಬರುವಂತ ಆಕರ್ಷಣೆ ಮಾಡುವಂತ ಎಲ್ಲಾ ವ್ಯವಸ್ಥೆಗಳನ್ನು ಅಲ್ಲಿ ಜೋಡಣೆ ಮಾಡ್ತೀವಿ. ಪುತ್ತೂರಿಗೆ ಬಂದ್ರೆ ಮಹಾಲಿಂಗೇಶ್ವರ ದೇವಸ್ಥಾನ, ಇಲ್ಲಿ ಎದುರುಗಡೆದು ಆ ಭಾಗ ಏನಿದೆ ಅಲ್ಲಿ ಎಲ್ಲ ತೆರವು ಮಾಡಬೇಕು ಅಂತ ನಮ್ಮ ಅನಿಸಿಕೆ. ಒಂದು ಈ ತೋಡಿನ ಬದಿಯಲ್ಲಿ ಒಂದು 7 ಮನೆಗಳಿದೆ. ನಾವು ಈ ಯಾವ 7 ಮನೆಗಳಿದೆ ಅವರ ಹತ್ರ ಈಗಲೇ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನೀವು ಇಷ್ಟು ವರ್ಷ ಈ ದೇವಸ್ಥಾನದ ಮನೆಯಲ್ಲಿ ಇದ್ದೀರಿ, ಇನ್ನು ಈ ದೇವಸ್ಥಾನದ ಮನೆಯನ್ನು ನೀವು ದಯಮಾಡಿ ಬಿಟ್ಟು ಕೊಡಬೇಕು. ಅಲ್ಲಿ ಇದ್ದವರು ಎಲ್ಲ ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಯಾರಾದ್ರೂ ಇಲ್ಲಿ ಇದ್ರೆ ಅವ್ರು ಎರಡೆರಡು ಮೂರು ಮೂರು ಮನೆಯನ್ನು ಈಗಲೇ ಅವ್ರ ಹತ್ರ ಇದೆ.
ನಾನು ಮಾತಾಡೋದು ಓಪನ್ ಆಗಿ, ಅದರಲ್ಲಿ ಗ್ಯಾಪ್ ಏನು ಇಡುವುದಿಲ್ಲ. ಅದರಿಂದ ಅವರು ಎರಡೆರಡು ಮನೆ ದೇವರ ದಯೆಯಿಂದ ಇಲ್ಲಿ ಇದ್ದು ಸ್ವಂತ ಮನೆ ಎರಡೆರಡು ಮೂರು ಮೂರು ಮನೆ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗ್ಬೇಕು. ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಬೇಕು, ಅವರು ನೀವು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಒಂದು ಅಷ್ಟು ಜನ ನಾವು ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಆದ್ರೆ ಬಿಟ್ಟು ಕೊಡದಿದ್ದಲ್ಲಿ ನಾವು ಅದನ್ನು ಡೆಮೊಲಿಷ್ ಮಾಡ್ತೇವೆ, ಅದನ್ನು ತೆರವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ನಾವು ಆ ತೋಡು ಏನ್ ಬರ್ತದೆ ಸೈಡ್ ಇಂದ, ಆ ತೋಡಿಗೆ ನಾವು ರಿಟೈನಿಂಗ್ ವಾಲ್ ಕಟ್ಟಿ ಅಲ್ಲಿಂದ 6 ಫೀಟ್ ಎತ್ತರಕ್ಕೆ ತಲೆಯಿಂದ ಇಲ್ಲಿವರೆಗೆ ತೋಡಿಗೆ ರಿಟೈನಿಂಗ್ ವಾಲ್ ಕಟ್ಟಿ ಕಾಂಪೌಂಡ್ ವಾಲ್ ಅನ್ನು ಕಟ್ತೇವೆ. ಅದರ ಪಕ್ಕ 30 ಫೀಟಿನ ರಸ್ತೆಯನ್ನು ಮಾಡ್ತೀವಿ, ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ. ಆ ರಸ್ತೆಯಿಂದ ಅಲ್ಲೆಲ್ಲ ಬಂದವರು ಇಲ್ಲಿವರೆಗೆ ಬರುವಂತದ್ದು, ಈ ಕಡೆಗೆ ಹೋಗುವಂತ ವ್ಯವಸ್ಥೆಗಳನ್ನು ಅವರಿಗೆ ಆಗ್ತದೆ. ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳನ್ನು ಇನ್ಕ್ಲೂಡಿಂಗ್ ಮಹಿಳಾ ಪೊಲೀಸ್ ಸ್ಟೇಷನ್ ಅನ್ನು ತೆಗಿತೇವೆ ಅಲ್ಲಿಂದ. ಅವರಿಗೂ ಈಗ SP ಅವರು ಮಾತಾಡಿದೀವಿ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದೀವಿ. ಅವರಿಗೆ 6 ಸೆನ್ಸ್ ಜಾಗವನ್ನು ಬೇರೆ ಕಡೆ ಕೊಡುವಂತಹ ಕೆಲಸವನ್ನು ಈಗಲೇ RTC ಆಗುವಂತಹ ಕೆಲಸಗಳಾಗಿದೆ. ಆದ್ರಿಂದ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳು ಏನೇನಿದೆ ಆ ಮನೆ ಇದೆ ಎಲ್ಲದನ್ನು ತೆರವು ಮಾಡುವ ಕೆಲಸವನ್ನು ಮಾಡ್ತೀವಿ. ರೋಡಲ್ಲಿ ನಿಂತು ನೋಡಿದ್ರೆ ಇಡೀ ದೇವಸ್ಥಾನ ಕಾಣುವಂತಹ ಕೆಲಸಗಳು ನಮಗೆ ಆಗ್ಬೇಕು. ಆ ರೀತಿಯ ಕಲ್ಪನೆಗಳನ್ನು.
ಪುತ್ತೂರಿನ ಅಧಿದೇವತೆ ಆಗಿರತಕ್ಕಂಥ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯ ವಠಾರದಲ್ಲಿ ನಾವು ನೂರಾರು ವರ್ಷಗಳಿಂದ ನಮ್ಮ ಜೀವನವನ್ನು ನಡೆಸ್ತಾ ಇದ್ದೇವೆ. ಜೊತೆಗೆ ದೇವಸ್ಥಾನದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಮನೆಯವರು ಕೂಡ ಸೇರಿಕೊಂಡು ಕೆಲಸಗಳನ್ನು ಮಾಡ್ತಾಯಿದ್ದೇವೆ. ಆ ಕೆಲಸವನ್ನು ಅಂದರೆ ನಾವು Tulu ಭಾಷೆಯಲ್ಲಿ ಹೇಳುವುದಾದರೆ ಚಾಕರಿಯವರು ಅಂತ ಹೇಳ್ತಾರೆ. ದೇವಸ್ಥಾನದ ಚಾಕರಿಯನ್ನು ಮಾಡುವ ಕಾರಣಕ್ಕೆ ನಮ್ಮ ಹಿರಿಯವರಿಂದ ಬಂದಂಥ ಅದೊಂದು ಪದ್ಧತಿಯನ್ನು ಈಗಲೂ ಕೂಡ ಮುಂದುವರಿಸ್ತಿದ್ದೇವೆ. ಆ ನಿಟ್ಟಿನಲ್ಲಿ ಅಲ್ಲಿ ವಠಾರದಲ್ಲಿರುವಂಥ ಎಲ್ಲ ಮನೆಗಳವರು ದೇವಸ್ಥಾನದ ಚಾಕರಿ ಮಾಡುವವರಾದ ಕಾರಣ ಅವರಿಗೆ ದೇವಸ್ಥಾನದ ವತಿಯಿಂದ ಮನೆಯನ್ನು ಕೊಟ್ಟು ಅಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಇದೀಗ ದೇವಸ್ಥಾನ ಡೆವಲಪ್ಮೆಂಟ್ ಆಗಬೇಕೆಂಬಂಥ ಉದ್ದೇಶದಿಂದ ಸ್ಥಳೀಯ ಶಾಸಕರು ಮತ್ತು ಅಲ್ಲಿಯ ಆಡಳಿತ ಮಂಡಳಿಯವರು ನಮ್ಮ ಜಾಗವನ್ನು ಕೊಡಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದ್ದಾರೆ. ಅದಕ್ಕೆ ಅಲ್ಲಿಗೆ ಸಂಬಂಧಪಟ್ಟಂಥ ಎಲ್ಲ ಆ ವಾಸ ಮಾಡುವಂಥ ದೇವಸ್ಥಾನದ ಚಾಕರಿಯವರು ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಒಪ್ಪಿಕೊಂಡದ್ದು ಹೇಗೆ ಅಂತ ಕೇಳಿದರೆ, ನಮಗೆ ಅದಕ್ಕೆ ಬೇಕಾದಂಥ ಏನಾದ್ರು ಪರಿಹಾರವನ್ನು ಕೊಡಬೇಕೆಂಬಂಥ ಉದ್ದೇಶದಿಂದ ಒಂದು ಸುತ್ತಿನ ಮಾತುಕತೆ ಒಂದು 2-3 ಜನ ಕರೆದು ಮಾತಾಡಿದರು. ಈಗಲೂ ಕೂಡ ನಾವು ಹೇಳಿದ ಮಾತಿಗೆ ಬದ್ಧರು. ಯಾಕೆಂತ ಕೇಳಿದರೆ ದೇವಸ್ಥಾನ ಡೆವಲಪ್ಮೆಂಟ್ ಆಗಬೇಕಾದ್ದು ಅದು ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮಗೂ ಕೂಡ ಬೇರೆ ವ್ಯವಸ್ಥೆಗಳಾಗಬೇಕೆಂಬ ಉದ್ದೇಶದಿಂದ 2-3 ವಿಚಾರಗಳನ್ನು ಅವರಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಆದರೆ ನಿನ್ನೆಯ ದಿನ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಪುತ್ತೂರಿನ ಗೌರವಾನ್ವಿತ ಶಾಸಕರಾದಂಥ ಮಾನ್ಯ ಅಶೋಕ್ ರೈ ಅವರು ಒಂದು ಮಾತನ್ನು ಹೇಳಿದರು. ಅದು ತಪ್ಪಿ ಹೇಳಿದ್ದ ಅಥವಾ ಉದ್ರೇಕದಲ್ಲಿ ಹೇಳಿದ್ದ ಅಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದ್ದ ಗೊತ್ತಿಲ್ಲ. ಒಂದು ವೇಳೆ ಯಾರು ಹೇಳಿದರೆ ಅವರನ್ನು ಬುಲ್ಡೋಸರ್ ತಂದು ಅದನ್ನು ಹುಡಿ ಮಾಡ್ತೇವೆ ಎಂಬಂಥ ಮಾತುಗಳ ಅರ್ಥ ಬರುವ ರೀತಿಯಲ್ಲಿ ವರ್ತಿಸಿದ್ದಾರೆ. ನಮ್ಮದು ಅದಕ್ಕೇನು ಆಕ್ಷೇಪ ಇಲ್ಲ, ಯಾಕಂದರೆ ಅಧಿಕಾರ ಅವರ ಕಡೆಯಲ್ಲಿದೆ. ಅಧಿಕಾರ ಇರುವಾಗ ಯಾರೂ ಕೂಡ ಅದನ್ನು ಚಲಾಯಿಸುವಂಥದ್ದು, ಅದು ಚಲಾಯಿಸುವಾಗ ಮಾತ್ರ ವ್ಯತ್ಯಾಸಗಳನ್ನು ನೋಡಬೇಕು. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡುವಂಥದ್ದಲ್ಲ. ಆ ನಿಟ್ಟಿನಲ್ಲಿ ನಾನು ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಸರ್ಕಾರದಲ್ಲಿ ಕೇಳಿಕೊಳ್ಳುವುದೇನಂತ ಕೇಳಿದರೆ, ದೇವಸ್ಥಾನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಲ್ಲಿ ವಾಸ ಮಾಡುವಂಥ ಯಾರದೇ ಆಕ್ಷೇಪಗಳು ಇಲ್ಲ. ಆದರೆ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಪರಸ್ಪರ ಮಾತನಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಸೂಚಿಸಿಕೊಂಡು ಮಾಡುವಂಥದ್ದೇ ಉತ್ತಮ ಅಂತ ನಾವು ಹೇಳುವಂಥದ್ದು. ಮತ್ತು ಈ ಬಗ್ಗೆ ಮಾಲಿಂಗೇಶ್ವರ ದೇವರು ಎಲ್ಲರಿಗೂ ಒಳಿತನ್ನು ಮಾಡಲಿ ಎಂಬಂಥ ಹಾರೈಕೆಯನ್ನು ಬಯಸ್ತೇವೆ.